ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವಿಜಯಪುರದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಘನ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ವಿಷಯ: ಬೆಳಗಾವಿಯಲ್ಲಿ ಭಾಷಾ ವಿರೋಧಿಗಳಾದ ಎಂಇಎಸ್ ಪುಂಡರು ಕನ್ನಡಿಗರ ಮೇಲೆ ನಿರಂತರ ದಬ್ಬಾಳಿಕೆ ಮಾಡಿಕೊಂಡು ಬರುತ್ತಿದ್ದು, ಕಠಿಣ ಕಾನೂನು. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಜಗದೇವ ಸೂರ್ಯವಂಶಿ, ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು, ಕರವೇ ಸ್ವಾಭಿಮಾನಿ ಬಣ ವಿಜಯಪುರ ಘನ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವುದೆಂದರೆ, ಕರ್ನಾಟಕ ರಾಜ್ಯದ ಗಡಿಭಾಗದಲ್ಲಿ ಕನ್ನಡಿಗರ ಮೇಲೆ ಮಹಾರಾಷ್ಟ್ರದ ಮರಾಠಿ ಭಾಷಾ ಪ್ರೇಮಿಗಳಾದ ಎಂಇಎಸ್ ಪುಂಡರು ನಿರಂತರ ದಬ್ಬಾಳಿಕೆ ಮಾಡಿಕೊಂಡು ಬರುತ್ತಿದ್ದು, ಮಹಾರಾಷ್ಟ್ರ ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ಸಮುದಾಯದ ನಾಗರಿಕರು ಸಹೋದರರಂತೆ ಇದ್ದು ಸೌಹಾರ್ದಯುತವಾಗಿ ಬದುಕು ನಡೆಸಬೇಕೆನ್ನುವರ ಮಧ್ಯೆ ಕೆಲವು ಎಂಇಎಸ್ಎಸ್ ಪುಡಾರಿಗಳು ವಿಷಬೀಜ ಬಿತ್ತುತ್ತಿದ್ದುದರಿಂದ ಅವಾಗವಾಗ ಗಡಿಭಾಗದ ಕನ್ನಡಿಗರ ಮೇಲೆ ಅನಾಗರಿಕರಾಗಿ ದಬ್ಬಾಳಿಕೆ ಮಾಡುತ್ತಾ ಬರುತ್ತಿದ್ದು, ನಮ್ಮ ದೇಶದ ಎಲ್ಲರ ಆಸ್ತಿಯಾದಂತಹ ಬಸ್ಸುಗಳಾಗಿರ್ಬೋದು, ಇನ್ನೂ ಅನೇಕ ಇವುಗಳಿಗೆ ಮಸಿ ಬಳಿಯುವುದು, ಹಾನಿ ಮಾಡುವುದು, ನಿರಂತರ ಅಯೋಗ್ಯತನದಿಂದ ಕನ್ನಡಿಗರನ್ನು ಕೆರಳಿಸುತ್ತಾ ಬರುತ್ತಿದ್ದು, ಕರ್ನಾಟಕ ರಾಜ್ಯದ ಎಲ್ಲ ನಾಗರಿಕರು ಶಾಂತಿ ಪ್ರಿಯರು. ಅವರಂತೆ ಕನ್ನಡ ಸಂಘಟಕರಾಗಿ ಹೇಯ ಕೃತ್ಯಗಳು ಎಸಗದೆ ಮಹಾರಾಷ್ಟ್ರದ ಹಾಗೂ ಕರ್ನಾಟಕದ ನಾಗರಿಕರು ನಾವೆಲ್ಲರೂ ಸಹೋದರರು ಇದ್ದಂತೆ, ನಾವೆಲ್ಲರೂ ಭಾರತಾಂಬೆ ಮಕ್ಕಳೆಂಬ ಅರಿವು ಇಲ್ಲದೆ ದೇಶದ್ರೋಹಿಗಳಂತೆ ವರ್ತಿಸುತ್ತಿರುವ, ಕರ್ನಾಟಕದಲ್ಲಿ ಇದ್ದುಕೊಂಡು ಕನ್ನಡದ ಅನ್ನ ತಿಂದು ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಹಾಗಾಗಿ ಅನ್ಯಾಯ ಎಸಗುತ್ತಿರುವ ಕೆಲವು ಅಯೋಗ್ಯ ಎಂಇಎಸ್ ಪುಡಾರಿಗಳ ಮೇಲೆ ನಿರ್ದಾಕ್ಷಿಣ್ಯ ಕಠಿಣ ಕಾನೂನು ಕ್ರಮ ಜರುಗಿಸಿ ಕನ್ನಡಿಗರ ಸ್ವಾಭಿಮಾನವನ್ನು ಉಳಿಸಬೇಕೆಂದು ಎಲ್ಲ ನಾಗರಿಕರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುತ್ತಿದ್ದೇವೆ.
ಸ್ವಾಭಿಮಾನ ಬಣದ ಪ್ರಧಾನ ಕಾರ್ಯದರ್ಶಿ ಜಿಲ್ಲಾದ. ಈಗ ಕರ್ನಾಟಕದವರು ಮಹಾರಾಷ್ಟ್ರದವ್ರಿಗೆ, ಮಹಾರಾಷ್ಟ್ರದವರು ಕರ್ನಾಟಕದವ್ರಿಗೆ ತುಂಬಾ ಅನ್ಯಾಯ ಮಾಡ್ತಿದ್ದಾರೆ. ಅದನ್ನ ನಾವು ಈಗ ಸಮಾಧಾನದಿಂದ ಹೇಳ್ತಾ ಇದೀವಿ. ಇದು ಹಿಂಗೆ ಮುಂದುವರೆದ್ರ ಆಮೇಲೆ ನಮ್ದು ಉಗ್ರ ಹೋರಾಟ ಅಂತೂ ನಡೆಯೋದು ಗ್ಯಾರಂಟಿ. ಯಾವ ರೀತಿ ಅಂದ್ರೆ, ಅವರು ಈಗ ನಾವು ಅವರು ಕರ್ನಾಟಕದ, ಈಗ ಭಾರತ ದೇಶದಲ್ಲೇ ಇರೋದು. ನಾವೇನು ಪಾಕಿಸ್ತಾನದಲ್ಲಿ ಇಲ್ಲ, ಅವ್ರು ಪಾಕಿಸ್ತಾನದಲ್ಲಿ ಇಲ್ಲ. ಭಾರತ ದೇಶದಲ್ಲಿ ಇದೀವಿ ಅಂದ್ಮೇಲೆ ನಮ್ಮ ಮಧ್ಯೆ ಯಾಕೆ ವಿಷದ ಬೀಜಗಳನ್ನ ಬಿತ್ತೋದು? ನಾವು ಅವರು ಅಣ್ಣ ತಮ್ಮರ ತರ ಇರ್ಬೇಕಲ್ವಾ? ಇವಾಗ ಯಾಕೆ ಆ ತರ ಎಲ್ಲ ಮಾಡ್ತಾ ಇದ್ದಾರೆ? ಇವಾಗ ಎಷ್ಟು ಸರ್ತಿನೂ ಇದೇ ತರದ ಹೋರಾಟಗಳು ನಡೆದಿದೆ. ಆದ್ರೆ ಇದೇ ಕಂಟಿನ್ಯೂ ಆದ್ರೆ ಮುಂದೆ ನಮ್ದು ಉಗ್ರ ಹೋರಾಟ ಆಗುತ್ತೆ. ನೀಲಾ ಕಾಳೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.